Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳಕತ್ತೀನಿ. ಇವತ್ತಿನ ಈ ವಿಡಿಯೋ ಒಳಗ ನಾವು ಸ್ವಲ್ಪ ಔಟಿಂಗಿಗೆ ಹೋಗಿ ಬರ್ಬೇಕಂತ ಅನ್ಕೊಂಡಿವಿ. ಅದು ಎಲ್ಲಿ ಹೋಗ್ಬೇಕು ಅಂತ ನಾನು ಯೋಚನೆ ಮಾಡಾಕತ್ತೀನಿ. ಸೊ ಕೆಫೆಗೆ ಹೋಗ್ಬೇಕನ್ನ, ಇಲ್ಲ ಡೊಮಿನೋಸ್, ಇಲ್ಲ KFCನೋ. ಸೊ ಯೋಚನೆ ಮಾಡ್ಕೋತ ಹೋಗಿವಿ. ಇನ್ನೂ ಏನು ಎಕ್ಸಾಕ್ಟ್ ಪ್ಲ್ಯಾನ್ ಇಲ್ಲ ಎಲ್ಲೇ ಏನು ಅಂತ ಹೇಳಿ. ಆ್ಯಕ್ಚುಲಿ ನಾವೆಲ್ಲ ಹೋಕ್ಕಿವಿ ಏನು ಎಲ್ಲಾನು ನೋಡುವಂತ್ರಿ. ಆಮೇಲೆ ಇವಾಗ ಫಿಶ್ ಅಕ್ವೇರಿಯಮ್ನು ಬಂದೈತಂತ. ಸೊ ಅದು ಕೇಶಾಪುರ ಕಡೆ ಬಂದೈತಿ, ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಇವತ್ತಾದ್ರೆ ಇವತ್ತ ಹೋಗ್ತೀವಿ, because ಈಗ ಆಲ್ರೆಡಿ ಲೇಟ್ ಆಗ್ಬಿಟ್ಟೈತಿ. ಈಗ 7 ಗಂಟೆನ ಆಗ್ಬಿಟ್ಟೈತಿ. 9 ಗಂಟೆಗೆ ಅಂದ್ರೆ ಕ್ಲೋಸ್ ಅಂತ. ನಾವೆಲ್ಲ ಕೆಫೆಗೆ ಹಿಂಗೆಲ್ಲ ಹೋಗಿ ಹೋಗೋ ಒಳಗೆ ಲೇಟ್ ಆಗ್ಬಿಡ್ತೈತಿ. ಸೊ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಕ್ ಆಗಂಗಿಲ್ಲ, ಚೆನ್ನಾಗಿ ತೋರ್ಸಕ್ ಆಗಂಗಿಲ್ಲ. ಸೊ ಅದ್ರ ಸಂಬಂಧ ನಾಳೆ ಆದ್ರೂ ಹೋಗ್ತೀವಿ, ಇಲ್ಲ ಇವತ್ತಾದ್ರೂ ಜಲ್ದಿ ಆದ್ರೆ ಇವತ್ತ ಹೋಗ್ಬಿಡ್ತೀವಿ. ಸೊ ಇವತ್ತ ನಾವು ಇದೇನ್ ವ್ಲಾಗ್ ಅಂದ್ರ ಔಟಿಂಗ್ ಹೋಗೋ ವ್ಲಾಗ್ ಐತಿ. ಸ್ಕಿಪ್ ಮಾಡ್ಲಿಲ್ಲ ಹಂಗ ಕೊನೆ ತನಕ ನೋಡ್ರಿ. ಹಂಗ ಇನ್ನು ತನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಬೆಲ್ ಬಟನ್ನ ಕ್ಲಿಕ್ ಮಾಡ್ರಿ. ಅಂದ್ರೆ ನಾ ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತೈತಿ. ಸೊ ನೀವ ಫಸ್ಟ್ ನೋಡ್ಬೋದು. ನಾನು ಇವಾಗ ಆಲ್ರೆಡಿ ರೆಡಿ ಆಗೀನಿ. ಸೊ ರೆಡಿ ಆಗೋದೇನು ಇಲ್ಲ, ಈಗ ಡೈರೆಕ್ಟ್ ಹೋಗೋದೈತಿ. ಇವರು ಆಲ್ರೆಡಿ ರೆಡಿ ಆಗ್ಯಾರ. ಸೊ ಚಲೋ ಹೋಗುನ್ ಬರ್ರಿ. ನಾವಿವಾಗ ಸೆವೆನ್ ಬೀನ್ಸ್ ಕೆಫೆಗೆ ಬಂದೀವಿ. ಇದು ಆಕ್ಚುಲಿ ನಾವು ಎರಡು ಮೂರು ಸತಿ ಬಂದಿದ್ವಿ. ಇದು ಭಾಳ ಚಲೋ ಐತಿ ಅಂತ ಅನಿಸ್ತು. ಸೊ ಫೈನಲಿ ಇಲ್ಲೇ ಡಿಸೈಡ್ ಮಾಡಿ ಬಂದ್ವಿ. ಇವಾಗ ಒಳಗಡೆ ಹೋಗುನ್ ಬರ್ರಿ, ಯಾವ ತರ ಐತಿ ಏನು ಎಲ್ಲಾನು ನಿಮ್ಗೂ ತೋರಿಸ್ತೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲೇ ನೋಡ್ರಿ, ಎಂಟರ್ ಆದ ತಕ್ಷಣ ಇಲ್ಲೇ ಬುದ್ಧಂದು ಒಂದು ಐಡಾಲ್ ಇತ್ತು. ಅದಕ್ಕೂ ಚಲೋ ಡೆಕೋರೇಷನ್ ಮಾಡಿದ್ರು. ಡೆಕೋರೇಷನ್ ಮೀನ್ಸ್ ಫುಲ್ ಪ್ಲಾಂಟ್ ಇಂತ ಗ್ರೀನರಿ ಇತ್ತು. ನೆಕ್ಸ್ಟ್ ಒಳಗಡೆ ಬಂದ್ರ ಫುಲ್ ಒಂಥರ ಬಾಳ ಯೂನಿಕ್ ಪ್ಲೇಸ್ ಇತ್ತು. ಚೇರ್ ಡಿಫ್ರೆಂಟ್ ಇದ್ವು, ಟೇಬಲ್ ಡಿಫ್ರೆಂಟ್ ಇತ್ತು. ಆಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣಕತ್ತಿತ್ತು. ಇವಾಗ ಇದೆಲ್ಲ ಫುಲ್ ಫ್ಯಾಮಿಲಿ ಏರಿಯಾ, ಅಂದ್ರ ಫ್ರೆಂಡ್ಸ್ ಫ್ಯಾಮಿಲಿ ಅದ ಅವ್ರು ಬಂದು ಕುತ್ಕೊಳಂತ ಏರಿಯಾ ಐತಿ. ನೆಕ್ಸ್ಟ್ ಇಲ್ಲೇ ಒಳಗಡೆ ಹೋದ್ರ ಒಳಗಡೆ ಕಪಲ್ಸ್ ಆಗಿರ್ಲಿ, ಆಮೇಲೆ ಇಲ್ಲೇ ಬರ್ಡೇ ಪಾರ್ಟಿ ಹಾಲು ಐತಿ, ಅದನ್ನು ತೋರಿಸ್ತೀನಿ ನಾನು ಮುಂದೆ ಈ ವಿಡಿಯೋನಾಗ ಇರ್ತೈತೆ ಅದು. ಇವಾಗ ಒಳಗ್ ಹೋಗುನ್ ಬರ್ರಿ. ಒಳಗಡೆ ಹೋದ ತಕ್ಷಣ ಇನ್ನೂ ಮಸ್ತ್ ಇತ್ತು, ಶಾಂತಿ ಇತ್ತು, ಪೀಸ್ಫುಲ್ ಆಗಿತ್ತು, ಏನು ಡಿಸ್ಟರ್ಬೆನ್ಸ್ ಇರ್ಲಿಲ್ಲ. ಭಾರಿ ಚಲೋ ಅನ್ಸಾತಿತ್ತು. ಫುಲ್ ಟೆನ್ಷನ್ ಇಂದ ಇದ್ರ ಅಥವಾ ಸ್ಟ್ರೆಸ್ ಇದ್ರ ಸೊ ಇಲ್ಲಿ ಬಂದು ಕಾಮಾಗಿ ಕುತ್ಕೊಂಡು ಮಾತಾಡಿ ಆರಾಮ್ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಸೊ ಅಂತ ಪ್ಲೇಸ್ ಐತಿ ಇದು. ಆಮೇಲೆ ನಾವಿಲ್ಲೇ ಆರ್ಡರ್ ಮಾಡಿದ್ವಿ. ಸೊ ನೆಕ್ಸ್ಟ್ ಫುಡ್ ಬಂತು. ಫುಡ್ ನಾವು ತಗೊಂಡಿರೋಂಥದ್ದು ವೈಟ್ ಸಾಸ್ ಪಾಸ್ತಾ ತಗೊಂಡಿದ್ವಿ. ಸೊ ಅದಂತೂ ಟೇಸ್ಟ್ ಮಸ್ತ್ ಅಂದ್ರ ಮಸ್ತ್ ಇತ್ತು. ಟೇಸ್ಟ್ ನನಗ್ ಭಾಳ ಸೇರ್ತು ಪರ್ಸ್ನಲಿ. ಪಾಸ್ತಾ ಚಲೋ ಐತೆ ಅಂತ ಹೇಳಿ ನೆಕ್ಸ್ಟ್ ಫಿಂಗರ್ ಚಿಪ್ಸ್ ತಗೊಂಡ್ವಿ. ಇದು ಮಸ್ತ್ ಇತ್ತು, ಟೇಸ್ಟ್ ಇತ್ತು. ಫುಡ್ ಇಲ್ಲೆಲ್ಲಾನು ಚಲೋ ಐತಿ. ನೆಕ್ಸ್ಟ್ ಇಲ್ಲೊಂದ್ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡ್ವಿ, ವಿಡಿಯೋಸ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲೇ ನಾಲ್ಕು ಕ್ಲಾಕ್ ಹಾಕಿದ್ರು. ಅಂದ್ರ ಅದ್ರೊಳಗ ಟೈಮಿಂಗ್ಸ್ ಇತ್ತು. ಈಗ ಎಕ್ಸಾಕ್ಟ್ ಎಷ್ಟಾಗೈತಿ ಟೈಮ್, ಇಂಡಿಯಾ ಒಳಗ ಎಷ್ಟಾಗೈತಿ, ಲಂಡನ್ ಒಳಗ ಎಷ್ಟಾಗೈತಿ, ಹಿಂಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಂಟ್ರಿವು ಟೈಮಿಂಗ್ ಹಾಕಿದ್ರು.
ನೆಕ್ಸ್ಟ್ ಇವಾಗ ಬರ್ತಡೇ ಹಾಲ್ ಯಾವ ತರ ಐತಿ ಅಂತ ನೋಡೋಣಂತ. ಇಲ್ಲೇ ಗ್ರೂಪ್ ಆಗಿ ಫ್ರೆಂಡ್ಸ್, ಫ್ಯಾಮಿಲಿ ಈ ತರ ಬಂದು ಸೆಲೆಬ್ರೇಟ್ ಮಾಡ್ತಾರ. ಸೊ ಬಾರಿ ಚಂದ ಇರ್ತೈತಿ. ಆಮೇಲೆ ನಾವು ಅವರಿಗೆ ಆರ್ಡರ್ ಕೊಟ್ರ ಅವರು ಡೆಕೋರೇಟ್ ಮಾಡ್ತಾರ ಇನ್ನೂ ರೂಮ್ ನ. ನಿಮ್ಗೂ ಬೇಕಂದ್ರ ಬುಕ್ ಮಾಡ್ಕೋಬಹುದು. ಫೈನಲಿ ಬಿಲ್ ಬಂತು. ಎದ್ರೊಳಗ್ ಬಂದೈತಿ ನೋಡ್ರಿ, ಬುಟ್ಟ್ಯಾಗ ಬಂದೈತಿ ಬಿಲ್. ಇದೊಂಥರ ಡಿಫ್ರೆಂಟ್ ಐತಿ. ಈ ಕೆಫೆದ್ ಎಕ್ಸ್ಪೀರಿಯನ್ಸ್ ಭಾಳ ಅಂದ್ರ ಭಾಳ ಚಲೋ ಇತ್ತು. ಇವಾಗ ಮತ್ತ ನೆಕ್ಸ್ಟ್ ಎಲ್ಲಿ ಹೋಗುದಂತ ನೋಡೋಣ ಬರ್ರಿ. ಇವರಿಗೆ ಫಿಶ್ ತಿನ್ನಂಗ ಆಗೈತಂತ, ಅದ್ರ ಸಂಬಂಧ ಇಲ್ಲೇ ಬಂದೇವಿ. ಇಲ್ಲೇ ರವಾ ಫ್ರೈ ಆರ್ಡರ್ ಮಾಡ್ಯಾರ, ಬಾಂಗಡ. ಸೊ ವೇಟ್ ಮಾಡಕತ್ತೀವಿ ಹೆಂಗಿರ್ತೈತಿ ಅಂತಂದು. ಅವ್ರನ್ನ ಕೇಳ್ರಿ, because ನಾ ತಿನ್ನಂಗಿಲ್ಲ ಫಿಶ್. ಇಲ್ಲೇ ಬರೀ ಪಾರ್ಸಲ್ ಅಷ್ಟ ಅಂತ, ಏನು ಇಲ್ಲೇ ಕುತ್ಕೊಂಡು ತಿನ್ನಂಗಿಲ್ಲ. ಸೊ ವೇಟ್ ಮಾಡೋಣ ಅಂತ. ಟೈಮಿಂಗು ಕೊಟ್ಟಾರ ಇಲ್ಲೇ. ನೋಡೋಣ ಬರ್ರಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರ್ತೈತೆ ಅಂತ. ಟ್ಯೂಸ್ಡೇ ಟು ಸಂಡೇ ಇರ್ತೈತೆ ಅಂತ, 12:30 to 2:45. ಮತ್ತು ರಾತ್ರಿ 7:30ಗಿಂತ 9:45ರ ತನಕ ಇರ್ತೈತೆ ಅಂತ ಇದ್ರ ಟೈಮಿಂಗ್. ಇದಿಲ್ಲೇ ವಿದ್ಯಾನಗರ್ನಾಗ ಐತಿ. ಮಂಡೇ ಕ್ಲೋಸ್ ಇರ್ತೈತಿ ಇದು, ಸಂಡೇ ಓಪನ್ ಇರ್ತೈತಿ. ಆರ್ಡ್ರ್ ಬಂತಂದ್ರೆ ತಗೊಂಡು ಪಟ ಪಟ ಮನೆಗೆ ಹೋಗ್ಬೇಕು. ಇನ್ನು ಲೇಟ್ ಆಗ್ಬಿಟ್ಟೈತೆ ಆಲ್ರೆಡಿ. ಅಲ್ಲಿ ಕೆಫೆಗೊಂದು ಹೋಗಿ ಬಂದ್ವಲ್ಲ, ಸೊ ಲೇಟ್ ಆಗೈತಿ. ಹೋಗುನ್ ನಡ್ರಿ ಇವಾಗ ಜಲ್ದಿ. ಯಾರ್ಯಾರಿಗೆ ಫಿಶ್ ಇಷ್ಟ ನೋಡ್ರಿ, ಶಾಪಿಗೆ ಬಂದು ಬೇಕಂದ್ರೆ ತಗೊಂಡು ಹೋಗ್ರಿ. ತಗೊಂಡ್ ಬಂದ್ರು, ತಗೊಂಬಂದ್ರಿ.
ಬಾಂಗಡ ಫಿಶ್. ಇದೇನೋ ಟೂ ಸೈಡ್ ಏನೋ ಮಾಡ್ಯಾರಂತ.
ಅಂದ್ರ?
ನಮಗೂ ಗೊತ್ತಿಲ್ಲ. <laughs> ಮನೆಗೆ ಹೋದ್ಮೇಲೆ ಓಪನ್ ಮಾಡಿದ್ರೆ ಗೊತ್ತಾಕೈತಿ.
ಹಾ ಹಾ
ನಾರ್ಮಲ್ ಬಾಂಗಡ ಫ್ರೈ ಹಿಡಿದ್ರೆ ಅವ್ರು ಮಾಡ್ಕೊಡ್ತಿದ್ರಲ್ಲ ಆ ಫ್ರೈ.
ಹಾ ಹಾ
ಅವರು ಟೂ ಸೈಡ್ ಮಾಡಲಿ ಅಂತ ಹೇಳಿದಾರೆ. ಟೂ ಸೈಡ್ ಹೆಂಗೆ ಮಾಡ್ತಾರೆ, ಅದನ್ನ ಹೆಂಗೆ ಹಾಫ್ ಮಾಡಿ ಆ್ಯಡ್ ಮಾಡ್ತಾರೋ ಗೊತ್ತಿಲ್ಲ.
ಓಕೆ, ನೋಡೋಣ ಬರ್ರಿ.
ಮನೆಗೆ ಹೋದ್ಮೇಲೆ ನೋಡೋಣ.
ನೆಕ್ಸ್ಟ್ ಇಲ್ಲೇ ಶಿವಸಾಗರ್ ಹೋಟೆಲಿಗೆ ಬಂದ್ವಿ. ಇದಂತೂ ವಿದ್ಯಾನಗರದಾಗ ಫೇಮಸ್ ಹೋಟೆಲ್ ಅಂತಾನೆ ಹೇಳ್ಬೋದು. ಇಡ್ಲಿ ವಡಾ ಮತ್ತ ಬೆಣ್ಣೆ ದೋಸೆ ಭಾರಿ ಅಂದ್ರ ಭಾರಿ ಸಿಗ್ತೈತಿ. ಅದಕ್ಕ ಮನೆಯವ್ರಿಗೆ ಪಾರ್ಸಲ್ ತಗೊಂಡ್ ಹೋಗ್ಬೇಕಂತ ಬಂದ್ವಿ. ನೋಡ್ರಿ, ಫಿಶ್ ಓಪನ್ ಮಾಡಕತ್ತಾರ.
ಅನ್ಬಾಕ್ಸ್ ಮಾಡಂತೀನಿ. 1, 2, 3, ಸ್ಟಾರ್ಟ್. ಓ, ಮಸ್ತ್ ಐತಲ್ಲ?
ನೋಡ್ರಿ.
ಭಾರಿ ಮಾಡಲ್ಲ.
ಚಲೋ ಆಗೈತೆ.
ತಿಂದೊಂದು ನೋಡ್ಬೇಕು ಅಷ್ಟ ಹೆಂಗೈತಂತೆ.
ತಿನ್.
ಇದ್ರ ಜೊತೆ ಇನ್ನೊಂದೇನೋ ಪ್ಯಾಕೆಟ್ ಕೊಟ್ಟ, ಇದು ಒಂದೊಂದ್ಸರಿ. ಇದೇ ಫಿಶ್ ಇನ್ನೊಂದು ಪ್ಯಾಕೆಟ್, ಇದೊಂದೇನೋ ಕೊಟ್ಟರ ನೋಡಂತಡಿ.
ಏನು?
ಆನಿಯನ್ ಆ್ಯಂಡ್ ಲಿಂಬು.
ಅದಕ್ಕ ಅಷ್ಟ್ ಪ್ಯಾಕ್ ಮಾಡ್ಯಾರೇನ?
ಹ್ಮ್.
ಹೋದ್ರನ ಅಮ್ಮ?
ಫಿಶ್ ತಿನ್ನೋದು ನೋಡಕ್ಕಲ್ಲ.
ನೀವು ಫಿಶ್ ತಿನ್ನೋದ್ ನೋಡಿ ಹೋಗೇ ಬಿಟ್ರು ಅವ್ರು ಹೊರಗೆ.
ಉಳ್ಳಾಗಡ್ಡಿ ಬೇಕಲ್ಲ ಕರಿ.
ರೈಸ್ ಸಾಂಬಾರ್ ಜೊತೆ ತಿನ್ನೋದೇನ?
ಹಾ, ಈ ಕಡೆ ರೈಸ್ ಸಾಂಬಾರು, ನಮ್ಮ ಮನೆದು ಹೋಮ್ ಮೇಡ್ ರೈಸ್ ಸಾಂಬಾರು. ಬರೋ ಉಳ್ಳಾಗಡ್ಡಿ ಬೇಕಂತ ಕೇಳತ್ತಪ್ಪ, ಫಿಶ್ ಎಲ್ಲ ತಿನ್ನಲ್ಲ, ತಿನ್ಬಾರ್ದು.
ಯಾರು?
ನೀನೇ.
ಟೇಸ್ಟ್ ಮಾಡಿ ಹೇಳ್ರಿ. ನಮ್ ಕಾರ್ತಿಕ ಪಾಪ ಏನ್ ತಿನ್ನಾತಿ ಕಾರು?
ಇಡ್ಲಿ, ಶಿವಸಾಗರ್, ಶಿವಸಾಗರ್ ಇಡ್ಲಿ.
ತೋರ್ಸ ಇಡ್ಲಿ. ನೋಡ್ರಿ, ಪಾಪ ಇಡ್ಲಿ ತಿನ್ನಕತ್ತಾನ. ಬೇಜಾರಾಗತ್ತ ಅವ್ನ್ ಇಡ್ಲಿ ತಿನ್ನಕ.
ಮೋಸ ಆಗೈತಿ. ಅವನಿಗೆ ವೆಜ್ ತಗೊಂಡು ನಾವು ನಾನ್ ವೆಜ್ ತಿನ್ನತ್ತೀವಿ.
ಅವ್ ಫಿಶ್ ತಿನ್ನಂಗಿಲ್ಲ, ಚಿಕನ್ ಅಷ್ಟೇ ತಿಂತಾನ.
ಯಾರು ಹೇಳಿದ್ದ?
ನಾನು ಅನ್ಕೊಂಡೇನ್ ನೋಡ್ರಿ.
ಫಿಶ್ ತಡಿ. ಹಾಂ, ಇದ್ರಾಗ ಬೋನ್ಸ್ ಭಾಳ ಇರ್ತಾವ.
ಅವ್ನ್ ತಿನ್ನಾಕ ಬರಂಗಿಲ್ಲ ಇದನ್ನ.
ತಿನ್ನಮ್ಮ.
ತಿನ್ರಿ, ಜಲ್ದಿ ಜಲ್ದಿ ತಿಂದು ಹೇಳ್ರಿ. ಮಸ್ತ್ ಐತ್ನ? ಓಕೆ ಓಕೆನಾ, ಅವರೇಜ್ನ?
ಓನ್ಲಿ ಫಿಶ್ ಅಷ್ಟಿಲ್ಲ. ಚಲೋ ಐತಿ.
ಅವ್ರದ್ದೇ ಬೇರೆ ಬಿಡ್ರಿ ಟೇಸ್ಟ್.
ಟೇಸ್ಟ್ ಮಸ್ತ್.
ಇದೇನ ಎರಡು ಕಡೆ ಫ್ರೈ ಮಾಡ್ಯಾರ ಅಂದ್ರಲ್ಲ?
ಇದನ್ನೇ ಒಂದನ್ನೇ ಎರಡು ಭಾಗ ಮಾಡಿಕೊಟ್ಟಣ ಅಷ್ಟ. ಚಲೋ ಐತೆ, ಟೇಸ್ಟ್ ಚಲೋ ಐತಿ.
ಹ್ಮ್ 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 ಮುಳ್ಳಿರ್ತಾವ ನೋಡ್ಕಾರು. ಚಲೋ ಐತ್ಯಾ? ಟೇಸ್ಟ್ ಐತಿಲ್ಲ?
ಐತಿ.
ನೆಕ್ಸ್ಟ್ ಡೇ ನಾನಿಲ್ಲೇ ತಾಲಿಪಟ್ಟಿ ಮಾಡಾತೀನಿ. ಇದೊಂಥರ ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ಬೋದು. ನಾನಿಲ್ಲೇ ರೈಸ್ ತಗೊಂಡಿನಿ, ಆಮೇಲೆ 4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡೀನಿ. ರೈಸ್ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, because ಅದು ಉದುರಿತ್ತು, ಅದ್ರ ಸಂಬಂಧ. ಇಲ್ಲೇ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕೊಂಡೇನಿ. ನೆಕ್ಸ್ಟ್ ಅರ್ಶಿನ ಪುಡಿ, ಆಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲೇ 2 ಸ್ಪೂನ್ ಉಪ್ಪು ಹಾಕೊಳಕತ್ತೀನಿ. ಲಾಸ್ಟಿಗೆ 1 ಸ್ಪೂನ್ ಅಜ್ವಾನ ಹಾಕೋಬೇಕು. ಅಜ್ವಾನ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫುಲ್. ಆಮೇಲೆ ಅದಕ್ಕ ನೀರ್ ಹಚ್ಚಲಿಲ್ಲಂಗ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಾದ್ಮೇಲೆ ಅದಕ್ಕ ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಆಮೇಲೆ ಉಂಡಿ ಉಂಡಿಗತೆ ಮಾಡ್ಕೋಬೇಕು. ರೌಂಡ್ ಆಗಿ ಮಾಡ್ಕೊಂಡು ಆಮೇಲೆ ಅದಕ್ಕೆ ಕೆಳಗಡೆ ಪೇಪರ್ ಇಟ್ಕೊಂಡಿನಿ ಒಂದು ಪೇಪರಿಗೆ ಎಣ್ಣೆ ಹಚ್ಕೊಂಡು ಆಮೇಲೆ ಅದನ್ನ ತಟ್ಬೇಕು. ನಾನಿಲ್ಲಿ ಲತ್ತಿಗುನಿ ಯೂಸ್ ಮಾಡ್ಕೊಳತ್ತೀನಿ, because ಲತ್ತಿಗುನಿ ಅಂತ ಮಾಡಿದ್ರ ತಾಲಿಪಟ್ಟಿ ತಳ್ಳಗ ಬರ್ತಾವು. ಕೈಲೇ ಬಡದ್ರ ಸ್ವಲ್ಪ ದಪ್ಪ ಆಕಾವು. ತಳ್ಳಗ ಆದ್ರೆ ಟೇಸ್ಟ್ ಚಲೋ ಇರ್ತೈತಿ ಅನ್ನೋದ್ರ ಸಂಬಂಧ ನಾನು ಲತ್ತಿಗುನಿ ಯೂಸ್ ಮಾಡ್ಕೊಂಡು ಮಾಡಿದೆ. ಸೊ ಭಾಳ ಅಂದ್ರ ಭಾಳ ಚಲೋ ಆಗ್ಯಾವು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ನಮ್ ಕಾರ್ತಿಕನ್ ಕಡೆ ಕೇಳೋಣಂತ ರಿವ್ಯೂ ಯಾವ ತರ ಐತಿ ಅಂತ, because ಅವ ಇವಾಗ ಕಾಲೇಜಿಗೆ ಹೊಂಟಾನ. ಹೋಗೋಕಿನ್ನ ಮುಂಚೆ ನಾಷ್ಟ ಮಾಡಿ ಹೊಕ್ಕಾನಲ್ಲ, ಅದಕ್ಕ ಟೇಸ್ಟ್ ಹೆಂಗೈತಂತ ಅವನ್ನ ಕೇಳೋನ್ ಬರ್ರಿ.
ತಾಳಿಪಟ್ಟಿ ಮಸ್ತ್ ಆಗೈತಿ.
ಮಸ್ತ್ ಆಗತ್ತೆ.
ನಮ್ಮ ಕಾರ್ತಿಕ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಸ್ತ್ ಆಗೈತಿ ಅಂತ ಅಂದ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಂತ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರ್ರಿ. Thanks for watching, bye.